ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೋಲಾರ ನಗರದ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ ನಿನ್ನೆ ಜರುಗಿತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಇದು ಈಗ ಸ್ಮಾರ್ಟ್ ಸಿಟಿ ಆಗುತ್ತಿದೆ.
ಒಂದು ಮುಖ್ಯವಾದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದೇವೆ.
जनहित का युग आया है, अब कष्ट न सहने वाला हूँ, विकसित भारत का सपना।
ನಮ್ಮ ಇಲಾಖೆಯಲ್ಲಿ ಗರ್ಭಿಣಿ
ಅಂಗನವಾಡಿ ಕಾರ್ಯಕರ್ತೆ ಭವ್ಯ, ಮಾತೃಪೂರ್ಣ ಮಾತೃವಂದನಾ ಯೋಜನೆಯಡಿ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಜೊತೆಗೆ ಆರ್ಥಿಕ ನೆರವು ಕಲ್ಪಿಸಲಾಗುತ್ತಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಹೆಣ್ಮಗು ಆದ್ರೆ ಮಿಷನ್ ಟೂ ಪಾಯಿಂಟ್ ಜೀರೋ ಅಂತ ಹೇಳ್ಬಿಟ್ಟು ಆರು ಸಾವಿರ ರೂಪಾಯಿ ಮಾತೃ ಮಾತೃವಂದನಾ ಯೋಜನೆಯಿಂದ ಬರುತ್ತೆ. ಮೊದಲನೇ ಗರ್ಭಿಣಿ ಗರ್ಭಿಣಿಗೆ ಐದು ಸಾವಿರ ರೂಪಾಯಿ ಕೊಡ್ತೀವಿ ಮಾತೃವಂದನಾ ಯೋಜನೆ ಅಂತ.
ಉದ್ಯೋಗ ತರಬೇತಿ ಸಂಸ್ಥೆ ಅಂತ ಈಗಾಗಲೇ
ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸುಧೀರ್, ಕೇಂದ್ರದ ಯೋಜನೆಗಳು ಜನರನ್ನು ತಲುಪಬೇಕು, ಅವರು ಆರ್ಥಿಕರಾಗಿ ಸಬಲರಾಗಬೇಕು ಎಂಬುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಮುಖ ಉದ್ದೇಶ ಎಂದರು.
ನಾವು ಶಿಕ್ಷಣ ಕೊಡ್ತೀವಿ. ಏಜ್ ಗ್ರೂಪ್ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಡೆ ಇರಬೇಕು. ಅರವತ್ತು ಅಂದ್ರೆ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿ ಇರ್ಬೋದು, ಫಾಸ್ಟ್ ಫುಡ್ ಆಗಿರ್ಬೋದು, ನೀವು ಏನ್ ಹೇಳ್ತೀರ ಆ ರೀತಿ ಆ ಆ ರೀತಿಯಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ಜೊತೆಗೆ ಬಿ ಪಿ ಎಲ್ ಕಾರ್ಡ್ ಏನಾದ್ರು ತಮ್ಮಲ್ಲಿ ಇದೆ ಅಂತ ಅಂದ್ರೆ ಊಟ ವಸತಿ ಎಲ್ಲ ಫ್ರೀ ಇರ್ತದೆ. ಟ್ರೈನಿಂಗ್ ತಾವು ಪಡ್ಕೊಂಡಾದ್ರೆ ತಾವು ಸಹಿತ ಒಂದು ಉದ್ಯೋಗ ಮಾಡ್ಬೋದು, ಜೊತೆಗೆ ತನ್ನ ಕಾಲ ಮೇಲೆ ತಾನು ನಿಲ್ಬೋದು.